ಹಾಯ್, ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ಇವತ್ತು ಅಮಾವಾಸ್ಯೆ ಹಾಗೆ ಶ್ರಾವಣದ ಕೊನೆಯ ಸೋಮವಾರ. ಇವತ್ತು ಮನೆಯಲ್ಲಿ ಏನು ವಿಶೇಷ ಅಂದರೆ, ನಾವು ಇವತ್ತು ಕೊನೆಯ ಸೋಮವಾರ ಶ್ರಾವಣ ಆಗಿರೋದ್ರಿಂದ ಸಜ್ಕದ ಹೋಳಿಗೆನ ಮಾಡ್ತಾಯಿದ್ದೀವಿ. ಇಲ್ಲಿ ಅಮ್ಮ ಸಜ್ಕದ ಹೋಳಿಗೆ ಮಾಡೋದಕ್ಕೋಸ್ಕರ ಅಂತ ಬೆಲ್ಲಕ್ಕೆ ನೀರು ಹಾಕೋತಾ ಇದ್ದಾರೆ. ಇಲ್ಲಿ ನೋಡ್ತಿರ್ಬೋದು ನೀವು. ನಾವಿವಾಗ ಯಾವಾಗಲೂ ಅಮಾವಾಸ್ಯೆಗೊಮ್ಮೆ ಜಾಸ್ತಿ ಸಜ್ಕದ ಹೋಳಿಗೆನೇ ಮಾಡೋದು, ಯಾಕೆಂದರೆ ಹೂರ್ಣದ ಹೋಳಿಗೆ ಅಷ್ಟು ಬೇಗ ಆಗೋದಿಲ್ಲ ಅಲ್ಲ. ಸೊ ಹಾಗಾಗಿ ನಾವು ಸಜ್ಕದ ಹೋಳಿಗೆನ ಮಾಡ್ಕೋತೀವಿ. ಹೂರ್ಣದ ಹೋಳಿಗೆನ ಹಬ್ಬಗಳಲ್ಲಿ ಮಾತ್ರ ಮಾಡ್ಕೋತೀವಿ ನಾವು.
ಏನ್ ಮಾಡತ್ತೀರಿ? ಸ್ಕೂಲ್ ಹೊಂಟ್ಯಾ?
ಏನ್ ಮಾಡ್ಲಿ
ನೋಡ್ ತಲೆ ಹೆಂಗಾಗ್ಯದ. ಏ ನಿನ್ನ ಭೂಮಿ. ಏ ತಮ್ಮ ಹೊಡಿತಾನ ನೋಡಿ ಏನ್ ನಿನಗ.
ಏನ್ ಮಾಡ್ಲೇವ, ಕೆಲಸ ಮಾಡತ್ತೇವೆ ನೋಡ್.
ಓ
ನಿನ್ನೆ ಕೆಡಕತ್ತಿದ್ದು.
ಹ್ಞೂ, ನಾನು ಇದು ಮಾಡ ಸಜ್ಕದ ಹೋಳಿಗೆ ಮಾಡತ್ತೀನಿ.
ಅವ್ರು ಹೆರ್ಬೆಂಡದಾಗ ತೊಗೊಂಬ
ಅಜ್ಜಿ.
ಓ
ತಗೋತಾರ ಯಾರೇ?
ಎದ್ರಾಗೈತಿ ಹೇರ್ಬೇಡ.
ಬಂದ್
ಅಜ್ಜಿ,
ಬಂದ್ ಮಾಡಿಲ್ಲ, ಓ
ಅದ್ರಾಗೆ ಅದ
ಬಂದ್ ಮಾಡು.
ಇರ್ಲಿ ಬಿಡು.
ಅಜ್ಜಿ, ನಿಮ್ಮ ಅಕ್ಕನ ಕಾಣಿಸೋದು ಅಟ್ಟನ
ತೊಗೊಂಡ್
ನಿಮ್ಮ ಮುಖ.
ಅದೇ ಅದು ಎಂಟಕ್ಕರ ಬರೋಲ್ದಕ್ಕ. ನಾ ಇವತ್ತು ಮಾಡ್ಬಿಡುದು ಅಮಾಸಿ ಅಮಾಸಿ ಕಡೆ ಸೋಮವಾರ ಎರಡು ಆಕ. ಅದು ಚಲ್ತದ ಬಿಡು. ಅದು ಇದಕ್ಕೆ ಬಡಿ ನಿಂದ್ರ ನೀರು
ಗಾಳಿ ಪಿಡಿ ಅದಾತಿರ್ತಾವ.
ನೀರು ನೋಡಿ. ವಾ.
ಇದು ದ್ವಾರ ತಗೋಬೇಕಿಲ್ಲ.
ಹ್ಞೂ, ಅದು ಎಷ್ಟು ಸ್ಟೀಲಿನ ಸಿಗಲಿಲ್ವ ನನಗೆ.
ನಾ ಅದಕ್ಕೆ ಮೊನ್ನೆ ಒಂದು ಹೊಸ ತಗೊಂಡಿಲ್ಲ ಜಾತ್ರೆ.
ಹ್ಞೂ.
ಏ ಅಪ್ಪಾಜಿ,
ಇಷ್ಟು ದೊಡ್ಡದ್ರಾಗ ಹಾಕ್ಬಿಟ್ರೆ ಬಡ ಬಡ ಆಗ್ಬಿಡ್ತತವ.
ಹ್ಞೂ.
ಅದು ಚಿಕ್ಕದ್ರಾಗ ಹಾಕೋತ ನನ್ನ ಕೈ ಬೇರೆ ಸುಟ್ಬಿಟ್ಟೆ ನೀನು.
ಸಣ್ಣ ಸಣ್ಣ ಅದಾವ.
ಹ್ಞೂ ಸೋಸಿರುವಂಥ ಬೆಲ್ಲದ ನೀರಿಗೆ ಈ ಥರ ರ ಗೋಧಿ ರವನ ಹಾಕ್ಕೊಂಡು ಸರಿಯಾಗಿ ಕುದಿಸ್ಕೊಂಡ್ರೆ ಇವಾಗ ನಮಗೆ ಹೋಳಿಗೆ ಮಾಡೋದಕ್ಕೆ ಸಜ್ಜಕ ರೆಡಿಯಾಗುತ್ತೆ. ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಿ ಬರಬೇಕು, ಆವಾಗ ಹೋಳಿಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿ ಸಜ್ಜಕ ರೆಡಿಯಾಗಿದೆ. ಇವಾಗ ನಾವು ಹೋಳಿಗೆನ ಮಾಡ್ಕೊಳ್ಳೋಣ. ಆದಮೇಲೆ ಅದನ್ನು ಉಂಡೆ ಮಾಡಿ ಇಟ್ಕೊಂಡು ಹೋಳಿಗೆ ಮಾಡೋಣ. ಇವಾಗ ನಾನು ಪೂಜೆಯನ್ನು ಮಾಡ್ತಾ ಇದ್ದೀನಿ. ಪೂಜೆಗೆ ಬೇಕಾಗಿರುವಂಥ ಸಾಮಾನುಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ನೋಡಿ ಪೂಜೆ ಹೇಗಾಗಿದೆ ಅಂತ. ಅದಾದಮೇಲೆ ಇವಾಗ ಅಮ್ಮ ಹೋಳಿಗೆ ಮಾಡ್ತಾ ಇದ್ದಾರೆ ನೋಡಿ.
ಅಮ್ಮ ಹೋಳ್ಗೆ ಮಾಡ್ತಿದ್ದಾರೆ ನೋಡಿ. ನಮ್ಮ ಕಡೆ ಅಮಾಸಿಗೆಲ್ಲ ಜಾಸ್ತಿ ನಾವು ಸಜ್ಕದ ಹೋಳ್ಗೆನೇ ಮಾಡೋದು. ಹಬ್ಬದಲ್ಲಿ ಮಾತ್ರ ಹೂರ್ಣ ಹೋಳ್ಗೆ ಮಾಡ್ತೀವಿ. ಇವಾಗ ಸಜ್ಕದ ಹೋಳ್ಗೆ ಮಾಡಿದ್ವಿ ನೋಡಿ. ಮಮ್ಮಿ ಏನು ಮಾಡಾಕತ್ತಿ?
ಹೋಳಿಗೆ ಮಾಡತ್ತೀವ.
ಒಂದು ದಿನ ನಾಷ್ಟ ಆಗಿಲ್ಲ, ನಾನು ಈ ಸದ್ ನಾಷ್ಟ ಮಾಡ್ತೀನಿ.
ಏನು ಮಾಡತ್ತಿ ಸೀತ?
ಇದು ಉಪ್ಪಿಟ್ಟು ನಾಷ್ಟ ಉಪ್ಪಿಟ್ಟು ಮಾಡಾಕತ್ತೀನಿ.
ಹ್ಞೂ.
ಬೇಡ ನಾಷ್ಟ?
ಅಯ್ಯೋ ಮಾಡವ, ನಂದು ಒಪ್ಪತ್ತೈತಿ. ಒಪ್ಪತ್ತು ಬೇಕು ಸೋಮವಾರ. ನಿಮ್ಮ ಅಪ್ಪಂದು ಒಪ್ಪತ್ತು, ನಂದು ಒಪ್ಪತ್ತು. ರವಾ ಚೆಲ್ಲಿ ನಿಲ್ಸು ತಳಗ. ಚೆಲ್ಲದ ಉಸು ಚೆಲ್ಲಾಯಿ ಮಾಡಿಬಿಡು.
ಹ್ಞೂ, ಇನ್ನೊಂದು ಸ್ವಲ್ಪ ತೆಗಿತಿತ್ತೇನ್ರವ.
ಯಾಕೆ ಭಾಳ ಕಾವು? ಇದು ಸ್ವಲ್ಪ ಕಾವು.
ಸ್ವಲ್ಪ ಅಕ್ಕ ಉಸ್ರಿಗೆ ನಾಷ್ಟ ಆಗುತ್ತೆ.
ಬಂದ.
ನಾನಿವಾಗ ಇಲ್ಲಿ ಬೆಳಿಗ್ಗೆ ನಾಷ್ಟಾಗೆ ಅಂತ ಒಂದು ಸ್ವಲ್ಪ ಉಪ್ಪಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ಸ್ಪೆಷಲ್ ಏನು ಮಾಡ್ತಾಯಿಲ್ಲ, ನಾರ್ಮಲಾಗಿ ಮಾಡೋ ಉಪ್ಪಿಟ್ಟು, ಗೋಧಿ ರವದ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲನೇದಾಗಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಸರಿಯಾಗಿ ಬೇಯಿಸ್ಕೊಂಡು ಅದಕ್ಕೆ ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಟೊಮೊಟೊನ ಹಾಕೋತಾ ಇದ್ದೀನಿ. ಇವಾಗ ಟೊಮೊಟೊನ ಸರಿಯಾಗಿ ಒಂದು ಸಲ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಅದಕ್ಕೆ ನಾನಿವಾಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ, ಒಂದು ಗ್ಲಾಸ್ ಆಗೋಷ್ಟು. ನಮಗೆ ರವೆ ಎಷ್ಟಿದೆ ಅಂತ ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು ಸ್ವಲ್ಪ ಅರ್ಶಿಣ ಪುಡಿ, ಅರ್ಶಿಣ ಪುಡಿ ಮುಂಚೆನೇ ಹಾಕಬೇಕಾಗಿತ್ತು, ಒಂದು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ಇವಾಗ ಅದು ಕುದ್ದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ರವಾನ, ನಾವು ಎಷ್ಟು ಬೇಕೋ ಅಷ್ಟು ರವಾನ ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಹಾಕ್ಕೊಂಡು ತಿರುವಿಟ್ಕೊಂಡ್ರೆ ನಮ್ಮದು ಉಪ್ಪಿಟ್ಟು ರೆಡಿ ಆಗುತ್ತೆ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ಸಾಂಬಾರು, ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಬೇಳೆನ ಕುದಿಸ್ಕೋತಾ ಇದ್ದೆ. ಹಾಂ, ನಾವಿವಾಗ ಊರಾಗ ಹೋಗ್ತಾ ಇದ್ದೀವಿ. ಇಲ್ಲ ನೋಡ್ರಿ ನಮ್ಮ ತಮ್ಮ.
ಹಾ,
ಹಾಯ್. ನಾವಿವಾಗ ಊರಾಗ ಹೋಗ್ತಾ ಹ್ಞೂ ಊರಾಗ ಹೋಗೋಣ.
ಪೂರಾ ಊನಾಯ ಸದ
ಬಂದ್ಲಿಲ್ಲ ಕೇ
ಬರಕತ್ತ ಗಾಡಿ ತೋಲೆ.
ಹ್ಞೂ ಹೊಳಸ್ ಗಾಡಿ. ಇವತ್ತ ಹ್ಞೂ ಇವತ್ತ ಜಾತ್ರೆ ಅಲ್ವಾ, ಲಾಸ್ಟ್ ದಿನ.
ನನ್ನ ಇಡೀ ನಾನು ಬರ್ತೀನಿ. ಹಾಯ್.
ಸೊ ಅದಕ್ಕೆ ದೇವಸ್ಥಾನಕ್ಕೆ ಅದು ಹೋಗಿ ಬರೋಣ ಅಂಥೇಳಿ ನಾವು ಮಮ್ಮಿ ಮುಂದೆ ಹೋಗ್ಯಾಳ. ಇವಾಗ ನಾನು, ನಮ್ಮ ಅಕ್ಕ, ನಮ್ಮ ತಮ್ಮ ಮೂರು ಮಂದಿ ಇದೇ ಬೈಕಲ್ಲಿ ಹೋಗ್ತೀವಿ. ಇವಾಗ ನಾವು ನಮ್ಮ ತೋಟದಲ್ಲಿರೋದ್ರಿಂದ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಹೊರಗೆ ಹೋಗೋದಕ್ಕೆ. ಆದರೂ ಬೈಕ್ ಇರುತ್ತಲ್ಲ, ಸೊ ಏನು ಪ್ರಾಬ್ಲಮ್ ಆಗಲ್ಲ. ಇವಾಗ ದೇವಸ್ಥಾನಕ್ಕೆ ಅದು ಹೋಗ್ಬಿಟ್ಟು ಬರ್ತೀವಿ ನಾವು. ನಿನ್ನೇನು ಹೋಗ್ಬೇಕು ಅಂದ್ಕೊಂಡಿದ್ವಿ, ನಿನ್ನೇನು ಹೋಗಿ ಬಂದಿದ್ದೀವಿ. ಇವತ್ತು ಕೂಡ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ಇನ್ನು ನಮ್ಮ ಅಕ್ಕ ಬಂದಿಲ್ಲ, ಬಂದ ಕೂಡಲೇ ಹೊರಡ್ತೀವಿ ನಾವಿವಾಗ.
ನಾವು ವಾಸ್ ತೊಗೊಂಡಿದ್ದೆ ಅದೇ ಒಂದು.
ನಮ್ಮ ತಮ್ಮ ಜಾತ್ರೆಗೆ ಏನೇನು ತೊಗೊಂಡ ಅನ್ನೋದು ಕೇಳೋಣ್ರಿ ಸದ್. ಏನೇನು ತೊಗೊಂಡಿಪ್ಪ ನೀ ಜಾತ್ರೆಯಾಗ?
ನಾನು ನಮ್ಮ ಅಕ್ಕನ ಮಕ್ಳಿಗೆ, ನಾನು ನಮ್ಮ ಅಕ್ಕನ ಮಕ್ಳಿಗೆ ಎರಡು ಜೋಡು ಬಳೆ ತೊಗೊಂಡು, ಅವರಿಬ್ರಿಗೆ ಎರಡು ಸರ ತೊಗೊಂಡು, ಇಬ್ರು ಪುಟ್ ಪುಟ್ಟಾದಾಗ ಅದಾರ ಅವರು.
ಮಕ್ಳ ಮಕ್ಳಿಗೆ? ಹ್ಞೂ ಹ್ಞೂ ಹ್ಞೂ
ಮತ್ತು ನನಗೊಂದು ವಾಚ್ ತೊಗೊಂಡು, ಒಂದು ಪರ್ಸ್ ತೊಗೊಂಡು.
ಹ್ಞೂ ಹ್ಞೂ
ಆಯ್ತು ಜಾತ್ರೆ ಇವತ್ತು ಇಷ್ಟೇ ಈ ವರ್ಷ ಜಾತ್ರೆ.
ಇಷ್ಟೇ?
ನಾನು ದೋಸ್ತರ ಜೋಡಿ ಚರ್ಕಿ ಗಾಣ ಆಡಿ.
ಚಿಕ್ಕ ಗಾಣದಾಗ ಕೂತೀನಿ, ನಿನಗೆ ಯಾವ ಬರೋದಿಲ್ಲಲ್ಲ,
ಹ್ಞೂ ಏ ಅವ್ರು ಕುಂದ್ರಸಿದ್ರು ಬಿಡಲಿಲ್ಲ, ಅದಕ್ಕಡೆ ಎರಡು ದಿನ ಮುಕ್ಕೊಂಡಿದ್ವಿ.
ಅದಕ್ಕೆ ಕೂತೆ ಆರಾಮ್ ತಪ್ಸ್ಕೊಂಡಿ ನೀನು.
ಹ್ಞೂ
ಅದಕ್ಕೆ ಎರಡು ದಿನ ಒಂದು ದಿನ ಜಾತ್ರೆ ಆಗದ ಚಿಕ್ಕ ಗಾಣದಾಗ ಕೂತು ಎರಡು ದಿನ ಜಾತ್ರೆ ಬಿಟ್ಟು ಮನ್ಯಾಗದಿ.
ಹ್ಞೂ ಚಲೋ ಮತ್ತೆ ಎಲ್ಲ ಫ್ರೆಂಡ್ಸ್ ಸಲುವಾಗಿ, ನಮ್ದು ಏನಿಲ್ಲ, ಎಲ್ಲ ಫ್ರೆಂಡ್ಸ್ ಸಲುವಾಗಿ.
ಇದು ನೋಡ್ರಿ ನಮ್ಮ ಅಕ್ಕ ತಂದಿರೋದು ಬ್ರಾಸ್ಲೆಟ್. ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ಹೇಗಿದೆ ಅಂತ.
ಏನಮ್ಮ ನಂದು ವಾಚ್
ನೋಡಿ ಈ ಥರ ಇದೆ ಇದು.
ಮಮ್ಮಿ ಎಲ್ಲೇ ಇಟ್ಲು ನೋಡು ನಿನ್ನೆ. ಹೋಗೋ ಸುಮ್ಮ ಅದೇ ಒಂದು ಚೈನಿ ಐತೆ ನನಗೆ.
ನೋಡ್ರಿ ನಮ್ಮ ಅಕ್ಕ ಬಂದು ಇವಾಗ ನಾವು ಊರಾಗ ಹೋಗ್ತೀವಿ ದೇವಸ್ಥಾನಕ್ಕೆ.
ಎಲ್ಲಿ ಇಟ್ಟದನ ಈಗ?
ಹ್ಮ್
ಅಲ್ಲಿ ಹೋಗು, ಎಲ್ಲಿ ಆ ಬಾಕ್ಸ್ನ ಇಟ್ಟಿದ್ದೆ ನಾವು ನಮ್ಮ ಯಾವ್ದ. ಹ್ಞೂ ಅಕ್ಕ ಬಂದ್ಲು, ಅಕ್ಕ ಬಂದ್ಲು, ಅಕ್ಕ ಬಂದ್ಲು.
ನಡೀರಿ ಹೋಗೋಣ.
ಹ್ಞೂ ಹತ್ತು ಪಟ್ನ ಹತ್ತು.
ಹೋಗೋಣ.
ನಡೀರಿ.
ಹ್ಮ್ ನಮ್ಮ ತಮ್ಮ ಇಂತಲ್ಲಿ ಗಾಡಿ ಓಡಿಸ್ತಾನ ನೋಡ್ರಿ, ಹೆಂಗ್ ಓಡಿಸ್ತಾನೀಗ.
ಅದು ತ್ರೀ ಡಬಲ್ ಶೀಟ್ ಹತ್ತು
Double seat
Triple six.
triple seat ಅಂತ ನೋಡ್ರಿ.
ಟ್ರಿಪಲ್ ಅಲ್ಲ ಡಬಲ್.
ನಾವು ದಿನ ಇದೇ ದಾರ್ಯಾಗ ಅಡ್ಡಾಡ್ತೇವೆ ನೋಡ್ರಿ. ಎಷ್ಟ್ ಸಲ ಅಂತ ತೋರ್ಸುದವ್ರಿಗೆ ನಾ ಈ ದಾರಿ.
ಹಿಂಗೆ ಏಳು ಸಲ ಎರಡು ಸಲ ಮತ್ತೆ ಹಿಂಗೆ ಒಬ್ಬಾಕಿನ ಹಾಕಿ.
ಹ್ಮ್ ಇವಾಗ ಜಾತ್ರೆಗೆ ಹೊಂಟೇವಲ್ಲ, ಇವಾಗ ಸ್ವಲ್ಪ ನೀರ್ ಕಮ್ಮಿ ಆಗ್ಯಾವಲ್ಲ ಸುನಿಲ.
ಹಾಂ ಕಡಿಮೆ ಜಾತ್ರೆ ಸಲ ಮತ್ತೆ ಬಂದ್ ಮಾಡ್ಸೀನಿ
ಹ್ಮ್ ಹ್ಮ್ ಏನ್ ದಾರಿ ಆಕ್ಕದನ್ ಇಲ್ಲಿ.
ನೋಡಿ. ಹ್ಯಾಂಗ ಹೊಟ್ಟೆ ಗಾಡಿ
ಹಾ ಚಲೋ ರೋಡ್ ಬಂತು. ಮತ್ತ ಮತ್ತೇನ್ ತೋರಿಸ್ಲಿ, ಸಾಕಲ್ಲ.
ಇದೊಂದು ಗದ ಹೊಸದು, ಆ ಸಂಗಮನಾಥ ಮೂರ್ತಿ ಹೊಸದು.
ಗದ ಚಂದ ಮಾಡ್ಯಾರ.
ಹ್ಮ್
ಇದೆಲ್ಲ ಈ ವರ್ಷ ಮಾಡ್ಯಾರ.
ಈ ವರ್ಷಿಂದದು ಕಾಣಿಕೆ ಇವು.
ಇದು ಬಸವಣ್ಣ ಈ ವರ್ಷ ದೊಡ್ಡದ್ ಮಾಡ್ಯಾರ ಅನ್ಸುತ್ತೆ, ಹೋದ ವರ್ಷ ಸಣ್ಣ ಇದ್ದಿದ್ದಿಲ್ಲ.
ಇಲ್ಲ, ಎರಡು ಒಂದೇ ಅವಾಗೆ ಮಾಡಿರ್ತಾರ
ಹ್ಮ್
ಅದೇ
ಇವು.
ಚಂದ್ ಮಾಡ್ಯಾರ ಈ ಸಲ.
ಎರಡು ಕಾಣಿಕೆ ಕೊಟ್ಟಿರ್ತಾರೆ ಈ ವರ್ಷ.
ಇವು ಯಾವಾಗ ಕೊಟ್ರನ ಕಾಣಿಕೆ ಕೊಡ್ನ ನೋಡೇ ಇಲ್ಲ ನೋಡ್.
ಹಲೋ, ಹಾಂ ಹಾಂ ಅಜಯ ಗೊತ್ತಿಲ್ಲ ಯಾಕೆ
ಸಂಗಮನಾಥಂದು ಚಂದ ಆಗೈತಲ್ಲ.
ಯಾಕ
ಹ್ಮ್
ಯಾಕ
ಬ್ಯಾಗ್ ಮುಂದಪ್ಪ.
ಹತ್ತೆ ಬೆಳ್ಳಿ
ಹ್ಮ್ ಬಾಯ್. ನಾವೆಲ್ಲರೂ ಇವಾಗ ಊರಾಗ ಹೋಗ್ತೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಹೇಳ್ರಲ್. ಬಾಯ್
ಬಾಯ್.
ಬಾಯ್ ಬಾಯ್.